ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ದರೋಡೆಕೋರರ ಹಾವಳಿ ಹೆಚ್ಚಾಗಿದೆ. ಇತ್ತೀಚೆಗೆ ಚಿಕ್ಕೋಡಿ ನಗರದ ಹಲವಾರು ಎಟಿಎಂಗಳಿಗೆ ಕನ್ನ ಹಾಕಿದ್ರು. ಎಟಿಎಂ ಕಳ್ಳರನ್ನ ಬಂಧಿಸುವಲ್ಲಿ ಸಫಲವಾಗಿದ್ದ ಚಿಕ್ಕೋಡಿ ಪೊಲೀಸರಿಗೆ ಈಗ ಮತ್ತೊಂದು ತಲೆನೋವು ಎದುರಾಗಿದೆ. ಚಿಕ್ಕೋಡಿ ನಗರದ ಹಲವೆಡೆ ದರೋಡೆಕೋರರು ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಹಿಡಿದು ಸುತ್ತಾಡುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. ಮಧ್ಯರಾತ್ರಿಯಲ್ಲಿ ದರೋಡೆಕೋರರ ಗ್ಯಾಂಗ್ ಓರ್ವ ಮಹಿಳೆ, ಇಬ್ಬರು ಪುರುಷರ ಟೀಮ್ ಒಂದು ಚಿಕ್ಕೋಡಿಯಲ್ಲಿ ಇಳಿದಿದೆ. ಮನೆಗಳ ಮುಂದೆ ಸುತ್ತಾಡುವ ಎಲ್ಲಾ ಚಲನವಲನಗಳ ದೃಶ್ಯಗಳು ಈಗ ಸಾರ್ವಜನಿಕ ವಲಯದಲ್ಲಿ ಆತಂಕ ವಾತಾವರಣ ಸೃಷ್ಟಿಯಾಗಿದೆ. ದರೋಡೆಕೋರರ ಪತ್ತೆ ಹಚ್ಚಲು ಪೊಲೀಸ್ ಇಲಾಖೆ ಪ್ರಯತ್ನ ಪಡುತ್ತಿದೆ.